ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ರ ಟಾರಿಫ್ ಹಾಹಾಕಾರ, ಇನ್ನೊಂದ್ ಕಡೆ ನ್ಯಾಟೋ ದೇಶಗಳು ಮೇಲಿಂದ ಮೇಲೆ ಧಮಕಿ ಹಾಕ್ತಾ ಇದ್ವು. ಎಲ್ಲ ಕೋನಗಳಿಂದಲೂ ರಷ್ಯಾನ ಅಮೆರಿಕ ಮತ್ತು ಅದರ ಚೇಲಾ ಚಪೇಟಾಗಳು ಸುತ್ತುವರೆದಿದ್ವು. ಹೇಗಾದ್ರೂ ಮಾಡಿ ಬಗ್ಗಿಸ್ಲೇಬೇಕು ರಷ್ಯಾ ಮತ್ತು ಪುಟಿನ್ ರನ್ನ ಅನ್ನೋದು ಇವರ ಸ್ಪಷ್ಟ ಉದ್ದೇಶ. ಆದ್ರೆ ಕಡೆಯವರೆಗೂ ಮಿತ್ರ ದೇಶ ರಷ್ಯಾಕ್ಕಾಗಿ ಹೆಗಲಿಗೆ ಹೆಗಲು ಕೊಟ್ಟು ನಿಂತ ದೇಶ ಯಾವ್ದಾದ್ರೂ ಇದ್ರೆ ಅದು ಭಾರತ. ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಿ ಆರ್ಥಿಕವಾಗಿ ಸಹಕಾರ ಮಾಡ್ತಾ ಇರೋದು ನಿಮ್ಗೆ ಗೊತ್ತೇ ಇದೆ. ಅದರ ಜೊತೆಗೆ ಈಗ ಕೃಷಿ ಉತ್ಪನ್ನಗಳನ್ನು ಸಹ ರಷ್ಯಾದಿಂದ ಭಾರತ ಪರ್ಚೇಸ್ ಮಾಡ್ತಾ ಇದೆ. ರಷ್ಯಾವನ್ನ ಈಗ ಆರ್ಥಿಕ ಕುಸಿತದಿಂದ ಭಾರತ ಬಚಾವ್ ಮಾಡಿದೆ. ಇದರಿಂದ ರಷ್ಯಾ ಭಾರತಕ್ಕೆ ಸಲಾಮ್ ಅಂತ ಇದೆ, ದೀರ್ಘದಂಡ ಉದ್ದಂಡ ನಮಸ್ಕಾರ ಆಗ್ತಾ ಇದೆ ನಮ್ಮ ಸ್ನೇಹಕ್ಕೆ. ಇದು ಮಿತ್ರ ದೇಶ ರಷ್ಯಾಕ್ಕಾಗಿ ಭಾರತ ಮಾಡ್ತಾ ಇರುವ ತ್ಯಾಗ ಅಂದ್ರೂ ತಪ್ಪಲ್ಲ. ಅಮೆರಿಕ, ನ್ಯಾಟೋ, ಯುರೋಪಿಯನ್ ಯೂನಿಯನ್ ಸೇರಿದಂತೆ ಭಾರತಕ್ಕೆ ಧಮಕಿ ಹಾಕಿ ಪ್ರತಿಬಂಧ, ಟ್ಯಾರಿಫ್ ನ ಬೆದರಿಕೆ ಆಗ್ತಾ ಇದ್ರು ಭಾರತ ಜಗ್ಲಿಲ್ಲ. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಿಡ್ಲಿಲ್ಲ. ದಿನದಿಂದ ದಿನಕ್ಕೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಜಾಸ್ತಿ ಮಾಡ್ತಾ ಇದೆ ಭಾರತ. ರಷ್ಯಾದ ತುಂಬೆಲ್ಲ ಈಗ ಜೈ ಹಿಂದ್ ಜೈ ಹಿಂದ್ ಅನ್ನುವ ಕೂಗುಗಳು ಕೇಳಿ ಬರ್ತಾ ಇದ್ದಾವೆ. ಬಾಯಿ ತುಂಬಾ ಹೊಗಳ್ತಾ ಇದ್ದಾರೆ ರಷ್ಯನ್ನರು ಭಾರತೀಯರನ್ನ. ಇಷ್ಟು ದಿವಸ ನಾವು ರಷ್ಯನ್ ತೈಲ ಖರೀದಿ ಮಾಡಿ ನಮ್ಮ ಮತ್ತು ಅವರ ಸ್ನೇಹ ಎಂತಹದ್ದು ಅಂತ ಒಂದು ಚಿಕ್ಕ ಟ್ರೇಲರ್ ತೋರಿಸಿತ್ತು ಭಾರತ ಅಷ್ಟೇ. ಈಗ ಅದೇ ರಷ್ಯಾದಿಂದ ಬೇಳೆ ಖರೀದಿ ಮಾಡ್ತಾ ಇದೆ, ಬಟಾಣಿ ಕಾಳುಗಳನ್ನ ಖರೀದಿ ಮಾಡ್ತಾ ಇದೆ, ಮಸೂರ್ ದಾಲ್ ಅಂತಿರಲ್ಲ, ಕೆಂಪು ಬೇಳೆಕಾಳು, ಅದನ್ನೂ ಸಹ ಭಾರತ ಖರೀದಿ ಮಾಡ್ತಾ ಇದೆ ರಷ್ಯಾದಿಂದ. ತೈಲ ಬ್ರಹ್ಮಾಸ್ತ್ರ ಹೂಡಿತ್ತು ಭಾರತ ಮತ್ತು ರಷ್ಯಾ ಅಮೆರಿಕದ ವಿರುದ್ಧ. ಈಗ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡೋ ಮೂಲಕ ಎರಡನೇ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದೆ ಅಮೆರಿಕದ ವಿರುದ್ಧ. ಭಾರತದ ಈ ಡಬಲ್ ಧಮಾಕ ಆಫರ್ನ ರಷ್ಯಾ ಆಮರಣ ಅಂತ ಮರೆಯೋದಿಕ್ಕೆ ಸಾಧ್ಯನೇ ಇಲ್ಲ. ಉಕ್ರೇನ್ ಮತ್ತು ರಷ್ಯಾ ವಾರ್ ಶುರುವಾಗುವವರೆಗೂ ನಮ್ಮ ಮತ್ತು ರಷ್ಯಾದ ಸಂಬಂಧ ಕೇವಲ ಶಸ್ತ್ರಾಸ್ತ್ರಗಳನ್ನ ಕೊಳ್ಳುವಿಕೆಗೆ ಮಾತ್ರ ಸೀಮಿತವಾಗಿತ್ತು. ಉಕ್ರೇನ್ ವಾರ್ ನಂತರ ರಷ್ಯನ್ ತೈಲ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡ್ತು ಭಾರತ. ಈಗ ಆಲ್ಮೋಸ್ಟ್ ಆಲ್ ಚೈನಾ ಎಷ್ಟು ರಷ್ಯಾದಿಂದ ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡುತ್ತೋ ಅಷ್ಟೇ ಪ್ರಮಾಣದ ಕ್ರೂಡ್ ಆಯಿಲ್ ನ ಭಾರತ ಸಹ ರಷ್ಯಾದಿಂದ ಪರ್ಚೇಸ್ ಮಾಡ್ತಾ ಇದೆ. ಈ ಕೃಷಿ ಉತ್ಪನ್ನಗಳ ಖರೀದಿ ಮಾಡಿದ್ಯಾಕೆ? ನಮ್ದು ಕೃಷಿ ಬೆನ್ನೆಲುಬಿರ್ತಕ್ಕಂತಹ ದೇಶ, ಇವುಗಳಿಗೆ ಏನಾದ್ರೂ ನಮ್ಮಲ್ಲಿ ಕಡಿಮೆ ಇದೆಯಾ? ಇಲ್ಲೇ ಭಾರತ ಹೊಡೆದಿರೋದು ಮಾಸ್ಟರ್ ಸ್ಟ್ರೋಕು. 2025 ಬಹಳ ಕಠಿಣ ವರ್ಷ. ಇದು ಪ್ರಪಂಚಕ್ಕೆ ಸವಾಲೊಡ್ಡಿದಂತಹ ವರ್ಷ. ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಇದ್ದೇ ಇದೆ. ಈ ಪುಣ್ಯಾತ್ಮ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಪ್ರಪಂಚದ ವಿರುದ್ಧನೇ ಟ್ಯಾರಿಫ್ ಯುದ್ಧ ಸಾರ್ಬಿಟ್ರು. ಎಲ್ಲೆಲ್ಲೂ ಟ್ಯಾರಿಫು ಸ್ಯಾಂಕ್ಷನ್ನು, ಟ್ಯಾರಿಫು ಸ್ಯಾಂಕ್ಷನ್ನು. ಇದೇ ಸರ್ಕಸ್ ಅಲ್ಲಿ ಇಡೀ ಪ್ರಪಂಚ ಮುಳುಗೋಗ್ಬಿಟ್ಟಿತ್ತು. ಈ ನಡುವೆ ಮಾಸ್ಕೋದಿಂದ ಒಂದು ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ ನೋಡಿ ಎಲ್ರಿಗೂ ಶಾಕು. ರಷ್ಯಾದ ಫೆಡರಲ್ ಆಗ್ರೋ ಎಕ್ಸ್ಪೋರ್ಟ್ ಒಂದು ರಿಪೋರ್ಟ್ ರಿಲೀಸ್ ಮಾಡುತ್ತೆ. ರಷ್ಯಾದಿಂದ ಭಾರತ 94,600 ಟನ್ ಧಾನ್ಯಗಳನ್ನ ಪರ್ಚೇಸ್ ಮಾಡಿದೆ. ಇದರ ಒಟ್ಟು ಮೌಲ್ಯ 469.9 ಮಿಲಿಯನ್ ಡಾಲರ್ಗಳಷ್ಟು. ಇದು ಇಲ್ಲಿಗೆ ನಿಲ್ಲಲ್ಲ, ಕತೆ ಇನ್ನೂ ಇದೆ. 2024ರಲ್ಲೇ ಭಾರತಕ್ಕೆ ಬಟಾಣಿ ರಫ್ತು ಮಾಡುವ 5 ಪ್ರಮುಖ ರಾಷ್ಟ್ರಗಳ ಸಾಲಿನಲ್ಲಿ ರಷ್ಯಾನು ಒಂದಾಯಿತು. ಈಗ ಭಾರತಕ್ಕೆ ಬಟಾಣಿ ರಫ್ತು ಮಾಡುವಲ್ಲಿ ರಷ್ಯಾ ಎರಡನೇ ಅತಿ ದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿದೆ. 8,86,000 ಟನ್ನಷ್ಟು ಬಟಾಣಿ ಕಾಳುಗಳನ್ನ ಭಾರತ ರಷ್ಯಾದಿಂದ ಪರ್ಚೇಸ್ ಮಾಡಿದೆ. ಇಷ್ಟೇ ಅಲ್ಲ, ಇತಿಹಾಸದಲ್ಲೇ ಮೊದಲ ಬಾರಿಗೆ ಭಾರತಕ್ಕೆ ಕೃಷಿ ಉತ್ಪನ್ನಗಳನ್ನ ರಫ್ತು ಮಾಡುವ ಟಾಪ್ 5 ರಾಷ್ಟ್ರಗಳಲ್ಲಿ ರಷ್ಯಾ ಕೂಡ ಒಂದೀಗ. ಬರೀ ಬಟಾಣಿ ಕಾಳನ್ನೇ ನಾವು ರಷ್ಯಾದಿಂದ 2.6 ಬಿಲಿಯನ್ ಡಾಲರ್ಗಳಷ್ಟು ರಫ್ತು ಮಾಡ್ಕೊಳ್ತಾ ಇದ್ದೀವಿ, ತರಿಸ್ಕೊಳ್ತಾ ಇದ್ದೀವಿ. ಇನ್ನು ತೊಗರಿ ಬೆಳೆ ರಫ್ತಿನಲ್ಲೂ ಸಹ ರಷ್ಯಾ ಭಾರತಕ್ಕೆ ಕಳಿಸ್ತಕ್ಕಂತಹ ಟಾಪ್ ರಾಷ್ಟ್ರಗಳ ಸಾಲಲ್ಲಿ ಬರುತ್ತೆ. ನಮ್ಮಲ್ಲೇ ಸಿಕ್ಕಾಪಟ್ಟೆ ತೊಗರಿ ಬೆಳೆ ಬೆಳೆಯಲಾಗುತ್ತೆ, ಆದ್ರೆ ಅದು ಸಾಲದು. 140 ಕೋಟಿ ಪಾಪ್ಯುಲೇಷನ್ ಇರ್ತಕ್ಕಂತಹ ದೇಶ, ತನ್ನ ಬಳಕೆಯ ಹೆಚ್ಚಿನ ಪಾಲನ್ನ ಭಾರತ ಕೆನಡಾ ಮತ್ತು ಆಸ್ಟ್ರೇಲಿಯಾದಂತಹ ದೇಶಗಳಿಂದ ಪರ್ಚೇಸ್ ಮಾಡುತ್ತೆ. ಅವರು ಕೇಳಿದಷ್ಟು ದುಡ್ಡನ್ನು ಕೊಡಬೇಕಾಗಿತ್ತು. ಬೇರೆ ಯಾವುದೇ ಆಪ್ಷನ್ ಇಲ್ಲದೆ ಅವರು ಕೊಡೋ ಬೆಲೆಗೆ ಖರೀದಿ ಮಾಡಬೇಕಾಗಿತ್ತು. ಈಗ ನಮ್ಮ ಮಿತ್ರ ರಾಷ್ಟ್ರ ರಷ್ಯಾನೇ ಮುಂದೆ ಬಂದಿರೋದ್ರಿಂದ ತೊಗರಿ ಬೆಳೆಗೆ ಇನ್ನು ಯಾವುದೇ ತೊಂದರೆಗಳಾಗೋದಿಲ್ಲ. ಇದರಿಂದ ಏನ್ ಅನುಕೂಲ ಆಗುತ್ತೆ? ಹಣದುಬ್ಬರಕ್ಕೆ ಕಡಿವಾಣ ಹಾಕಬಹುದು, ಬೆಲೆ ಏರಿಕೆಗೆ ಕಡಿವಾಣ ಹಾಕಬಹುದು. ಇದರಿಂದ ನಮ್ಮ ರಫ್ತಿನ ಮೇಲೆ ಯಾವುದೇ ಪರಿಣಾಮಗಳು ಬೀರೋದಿಲ್ಲ. ಈಗ ಬಾ ಆಗ ಬಾ ಅನ್ನುವ ಯಾವುದೇ ವಿಚಾರಗಳು ಬರೋದಿಲ್ಲ. ರಷ್ಯಾ ನಮ್ಮ ಮಿತ್ರ ರಾಷ್ಟ್ರ ಆಗಿರೋದ್ರಿಂದ ನಮಗೆ ಬೇಕಾದಾಗ ರಫ್ತು ಮಾಡುತ್ತೆ. ರಫ್ತು ಮತ್ತು ಆಮದು ಶುಲ್ಕಗಳೇನೇ ಇದ್ರೂ ಎಲ್ಲವನ್ನ ಕಡಿಮೆ ಬೆಲೆಗೆ ರಷ್ಯಾ ನಮಗೆ ಹಾಕುತ್ತೆ. ಹಾಗಾಗಿ ಮಿತ್ರ ದೇಶಗಳೊಂದಿಗೆ ವ್ಯಾಪಾರ ಮಾಡೋದ್ರಿಂದ ಇಷ್ಟೆಲ್ಲ ಅನುಕೂಲಗಳಿದಾವೆ. ಕೆಲವರು ಬಹಳ ಉತ್ಸುಕದಿಂದ ಕಮೆಂಟ್ ಹಾಕ್ಬಿಡ್ತಾರೆ, ಎಲ್ಲಿ ಆಗಿದೆ ಕಡಿಮೆ ಬೆಲೆ ತೊಗರಿ ಬೆಳೆ ರೇಟು, ಎಲ್ಲಾಗಿದೆ ಕಡಿಮೆ ಬೆಲೆ ಬಟಾಣಿ ರೇಟು. ಸ್ನೇಹಿತರೆ, ಇದಿನ್ನು ಈಗಷ್ಟೇ ಪ್ರಾರಂಭವಾಗಿದೆ. ಪರಿಣಾಮಗಳು ಮುಂದಿನ ದಿನಗಳಲ್ಲಿ ಖಂಡಿತ ಸಿಗುತ್ತೆ. ಬೆಲೆ ಏರಿಕೆಯನ್ನ ಹತೋಟಿನಲ್ಲಿಡೋದಿಕ್ಕೆ ಇದೆಲ್ಲ ಸಹಾಯ ಆದೇ ಆಗುತ್ತೆ. ಮೊದಲಿಂದನೂ ಭಾರತವನ್ನ ರಷ್ಯಾದಿಂದ ದೂರ ಇಡೋದಿಕ್ಕೆ ಅಮೆರಿಕ ಪ್ರಯತ್ನ ಮಾಡ್ತಾನೆ ಬಂದಿದೆ. ರಷ್ಯನ್ S-400 purchase ಮಾಡಬಾರ್ದು ಅಂತ ಒತ್ತಡ ಹಾಕ್ತು. ಆಗ್ಲೂ ಸ್ಯಾಂಕ್ಷನ್ ಹಾಕುವುದಾಗಿ ಬೆದರಿಕೆ ಹಾಕಿತ್ತು. ಆದ್ರೆ ಭಾರತ ಬಿಡ್ತಾ S-400 ನ ಪರ್ಚೇಸ್ ಮಾಡಿದೆ. ರಷ್ಯನ್ ತೈಲ ಪರ್ಚೇಸ್ ಮಾಡಬೇಡಿ ಅಂತ ಮತ್ತೆ ಪ್ರೆಷರ್ ಹಾಕಿದ್ರು. ಕೇಳ್ತಾ ಭಾರತ? ಇಲ್ಲ. ಪ್ರತಿ ಬಾರಿ ಭಾರತದ ವಿದೇಶಾಂಗ ನೀತಿಗಳನ್ನ ಡಿಕ್ಟೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತು ಅಮೆರಿಕ. ಆ ಎಲ್ಲ ಸಂದರ್ಭಗಳಲ್ಲಿ ಭಾರತ ಅವನ್ನ ನಿಷ್ಫಲಗೊಳಿಸ್ತು. ನಮ್ಮ ದೇಶದ ವಿದೇಶಾಂಗ ನೀತಿ ಹೇಗಿರಬೇಕು, ಯಾರ ಜೊತೆಗೆ ನಾವು ವ್ಯಾಪಾರ ಮಾಡಬೇಕು ಅನ್ನೋದನ್ನ ನಾವೇ ರಚಿಸ್ತೇವೆ. ನಮ್ಮದು ಸರ್ವತಂತ್ರ ಸ್ವತಂತ್ರ ದೇಶ. ನೀವು ಹೇಳೋದ್ರಿಂದ ನಾವ್ ಯಾವುದನ್ನು ಮಾಡೋದಿಲ್ಲ, ನಮಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡೋದು. ಇಷ್ಟು ದಿವಸ ನಾವು ರಷ್ಯಾದಿಂದ ಒಂದು ಕಾಳು ದವಸ ಧಾನ್ಯವನ್ನು ಪರ್ಚೇಸ್ ಮಾಡ್ತಾ ಇರಲಿಲ್ಲ, ಈಗ ಅದು ಸಹ ಆಗೋಗ್ಬಿಡ್ತು. ಒಟ್ಟಾರೆ ರಷ್ಯಾದ ಸಂಕಷ್ಟದ ಕಾಲದಲ್ಲಿ ಭಾರತ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದೆ. ಅವರ ಸಮಸ್ಯೆಗಳನ್ನ ನಾವು ನಮ್ಮ ಸಮಸ್ಯೆಗಳ ರೀತಿ ಕಾಣ್ತಾ ಇದ್ದೇವೆ. ಭಾರತಕ್ಕೆ ಯಾವಾಗೆಲ್ಲ ಸಂಕಷ್ಟಗಳು ಬಂದಿತ್ತೋ ಆಗ ರಷ್ಯಾ ಸಹ ನಮ್ಮ ಜೊತೆಗೆ ಬೆಟ್ಟದ ರೀತಿ ಕದಲದೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿತ್ತು.
ಈಗ ಅದರ ಋಣವನ್ನ ಭಾರತ ತೀರಿಸ್ತಾ ಇದೆ ಅಷ್ಟೇ. ಇದ್ರಿಂದ ನಮಗೆ ಫುಡ್ ಸೆಕ್ಯೂರಿಟಿ ಸಿಗುತ್ತೆ. ಸಾಮಾನ್ಯ ಜನರ ಹೊಟ್ಟೆ ಮೇಲೆ ಬೆಲೆ ಏರಿಕೆಯ ಬಿಸಿ ತಟ್ಟದಂತೆ ನೋಡಿಕೊಂಡಂತಾಗುತ್ತೆ. ಆ ಕಡೆ ಅಮೆರಿಕ ಭಾರತ ಮತ್ತು ರಷ್ಯಾವನ್ನು ಎಷ್ಟು ದೂರ ಮಾಡೋದಕ್ಕೆ ಪ್ರಯತ್ನ ಮಾಡ್ತೋ ಅಷ್ಟೇ ಹತ್ರ ಆಗ್ತಾ ಇದಾವೆ. ಚೀನಾ ಸಹ ನಾನೇನು ಕಡಿಮೆ ಇಲ್ಲ ಅನ್ನುವಂತೆ ರಷ್ಯಾವನ್ನ ತನ್ನ ತೆಕ್ಕೆಗೆ ಸೆಳೆಯೋದಿಕ್ಕೆ ಪ್ರಯತ್ನ ಮಾಡ್ತಾನೆ ಇತ್ತು. ರಷ್ಯಾದ ತೈಲ ಪರ್ಚೇಸ್ ಮಾಡ್ತಾ ಇದೆ. ಭಾರತ ಸಹ ನಾನೇನು ಕಡಿಮೆ ಇಲ್ಲ ಅಂತ ತೈಲದ ಜೊತೆಗೆ ರಷ್ಯಾದ ಕೃಷಿ ಉತ್ಪನ್ನಗಳನ್ನು ಪರ್ಚೇಸ್ ಮಾಡುವ ಮೂಲಕ ಚೀನಾಗೆ ಟಕ್ಕರ್ ಕೊಡ್ತಾ ಇದೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ರಷ್ಯಾ ಮತ್ತು ಭಾರತದ ದೋಸ್ತಿ ಚೀನಾಗೆ ಯಾವತ್ತಿದ್ರೂ ಕಂಟಕ. ಅದಂಗ್ ಹೇಳ್ತೀರಾ ನೀವು? ರಷ್ಯಾ ಮತ್ತು ಚೀನಾದ ದೋಸ್ತಿನೇ ಭಾರತ ಮತ್ತು ರಷ್ಯಾದ ದೋಸ್ತಿಗಿಂತ ಸ್ಟ್ರಾಂಗ್ ಆಗಿರೋದಲ್ವಾ, ಅವರಿಬ್ಬರ ನಡುವೆ ವ್ಯಾಪಾರ ವಹಿವಾಟು ನಮಗಿಂತ ಜಾಸ್ತಿ ಇರೋದಲ್ವಾ ಅಂತ ನೀವು ಕೇಳ್ಬೋದು. ನಿಮ್ಮ ಲಾಜಿಕ್ ಕರೆಕ್ಟ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಚೀನಾ ಕನ್ನಿಂಗು, ಕುತಂತ್ರಿ ದೇಶ, ಅದನ್ನ ರಷ್ಯಾ ಸಹ ನಂಬಲ್ಲ. ರಷ್ಯಾದ ಅಗತ್ಯತೆ ನಮಗೆ ಯಾಕಿದೆಯಪ್ಪ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಕಾನ್ಫ್ಲಿಕ್ಟ್ ಆಗಿರ್ಬೋದು, ಭಾರತ ಮತ್ತು ಚೀನಾದ ಕಾನ್ಫ್ಲಿಕ್ಟ್ ಆಗಿರ್ಬೋದು, ರಷ್ಯಾ ಅದರಲ್ಲಿ ಮೂಗು ತೋರ್ಸೋದಕ್ಕೆ ಹೋಗೋದಿಲ್ಲ. ಅವ್ರು ಹೇಳೋ ಒಂದೇ ಮಾತು, ಅದು ಭಾರತದ ಇಂಟರ್ನಲ್ ಮ್ಯಾಟ್ರು, ಭಾರತ ಮತ್ತು ಚೀನಾ ಕೂತು ಬಗೆಹರಿಸಿಕೊಳ್ಬೇಕು. ಅಂದ್ರೆ ರಷ್ಯಾವನ್ನ ನ್ಯೂಟ್ರಲ್ ಮಾಡೋದಿಕ್ಕೆ ನಮಗೆ ರಷ್ಯಾ ಬಹಳ ಇಂಪಾರ್ಟೆಂಟ್ ಈ ರೀಜನ್ ನಲ್ಲಿ. ಒಂದು ವೇಳೆ ಏನಾದರೂ ರಷ್ಯಾ ಸಂಪೂರ್ಣವಾಗಿ ಚೀನಾದ ತೆಕ್ಕೆಗೆ ಹೋಯ್ತು ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಡ್ಯಾಮೇಜ್ ಆಗುತ್ತೆ ಭಾರತಕ್ಕೆ. ಹಾಗಾಗಿ ನಾವು ತೈಲ ಡಿಪ್ಲೊಮೆಸಿ, ದಾಲ್ ಡಿಪ್ಲೊಮಸಿ ಮಾಡೋ ಮೂಲಕ ರಷ್ಯಾವನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದೇವೆ ಅಷ್ಟೇ. ಭಾರತ ಮತ್ತು ಚೀನಾದ ಕಾನ್ಫ್ಲಿಕ್ಟ್ ಅಲ್ಲಿ ಯಾವತ್ತೂ ರಷ್ಯಾ ಭಾರತಕ್ಕೂ ಸಪೋರ್ಟ್ ಮಾಡಲ್ಲ, ಚೀನಾಕ್ಕೂ ಸಪೋರ್ಟ್ ಮಾಡಲ್ಲ, ನ್ಯೂಟ್ರಲ್ ಆಗಿದ್ ಬಿಡ್ತಾರೆ. ಅಂದ್ರೆ ಭಾರತವನ್ನು ವಿರೋಧ ಮಾಡೋಕ್ ಹೋಗಲ್ಲ. ಇದು ಚೀನಾದ ವಿಸ್ತಾರವಾದಿ ನೀತಿಯನ್ನು ಎದುರಿಸೋದಕ್ಕೆ ಭಾರತಕ್ಕೆ ಬೇಕು. ಪ್ರಪಂಚದಲ್ಲಿ European Union, America, western countries ರಷ್ಯಾಕ್ಕೆ door close ಮಾಡಿದ ಸಂದರ್ಭದಲ್ಲಿ ಭಾರತ ಸಹಾಯ ಹಸ್ತ ಚಾಚಿತ್ತು. ಸ್ನೇಹಿತರೆ, ಇದರಿಂದ ಏನಾಗುತ್ತಪ್ಪ ಅಂದ್ರೆ ಭಾರತಕ್ಕೂ ಸಹ ರಿಟರ್ನ್ ಗಿಫ್ಟ್ ಸಿಗುತ್ತೆ. ನಮ್ಮ ಋಣ ಅವ್ರ ಮೇಲಿರುತ್ತೆ, ಅದಕ್ಕೆ ರಿಟರ್ನ್ ಗಿಫ್ಟ್ ಕೊಡ್ಲೇಬೇಕಾಗುತ್ತೆ ರಷ್ಯಾ. ಅದು Su-57, Su-75, S-500 ನಂತಹ ರಕ್ಷಣಾ ಸಾಮಗ್ರಿಗಳ ಖರೀದಿನಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಬೆಲೆನೂ ಕಡಿಮೆ ಮಾಡ್ಬೇಕಾಗತ್ತೆ, 100% ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡ್ಬೇಕಾಗತ್ತೆ, ಸಂಪೂರ್ಣವಾಗಿ ಆತ್ಮನಿರ್ಭರ ಭಾರತದ ಅಂಡರ್ ನಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕಾಗತ್ತೆ. ಇದೆಲ್ಲ ಯಾವಾಗ ಸಾಧ್ಯ ಆಗೋದು? ನಾವು ಏನಾದ್ರೂ ಕೊಟ್ರೆ ತಾನೇ ಅವರು ತಿರುಗಿಸಿ ನಮಗೂ ಕೊಡೋದಕ್ಕೆ ಸಾಧ್ಯ. ಅದನ್ನೇ ಈಗ ಭಾರತ ಮಾಡ್ತಾ ಇರೋದು. ಇದು ಪರಸ್ಪರ ಕೊಡುಕೊಳ್ಳುವಿಕೆ. ನನ್ನ ಕಷ್ಟ ಕಾಲದಲ್ಲಿ ನೀನಾದ್ರೆ ನಿನ್ನ ಕಷ್ಟ ಕಾಲದಲ್ಲಿ ನಾನಾಗ್ತೇನೆ. ಏನಿದೆ ಇದರಲ್ಲಿ ತಪ್ಪು? ಇದೇ ವ್ಯಾಪಾರದ ನಿಯಮ. ಅಮೆರಿಕಾನ ನಂಬೋದಿಕ್ಕಿಂತ ರಷ್ಯಾನ ನಂಬೋದು 1000 ಪಾಲು ಮೇಲು. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.